ನಾಗರಿಕ ಸಮಾಜದಲ್ಲಿ ಪರಿಪೂರ್ಣ ಮನುಷ್ಯರಾಗುವ ಕಡೆ, ಇಂಜಿನಿಯರ್ ಆಗ್ತೀವೋ, ಡಾಕ್ಟರ್ ಆಗ್ತೀವೋ, ಏನಾಗ್ತೀವೋ, ಏನಾದರೂ ಆಗೋಣ, ಅನ್ನಕ್ಕೆ ದಾರಿ ಮಾಡಿಕೊಳ್ಳಿಕ್ಕೆ ಏನೋ ಒಂದು ಆಗೋಣ, ಆದರೆ ಮನುಷ್ಯರಾಗಬೇಕು. ವಿಕೃತಿಯಿಂದ ಪ್ರಕೃತಿಯ ಕಡೆ ನಾವು ಸಾಗಬೇಕು. ಹೇಗೆ ಅಕ್ಕಿ ಅನ್ನವಾಗುತ್ತೋ, ಬಂಡೆ ವಿಗ್ರಹವಾಗುತ್ತೋ, ಕೆದರಿದ ಕೂದಲು ಸುಂದರವಾದ ಜಡೆಯಾಗುತ್ತೋ, ಹಾಗೆ ಮನುಷ್ಯ ವಿಕೃತಿಯಿಂದ ಪ್ರಕೃತಿಯ ಕಡೆ ಸಾಗಬೇಕು. ನಮ್ಮ ಅಜ್ಞಾನಗಳನ್ನು, ಅಂಧಕಾರಗಳನ್ನು, ಶೋಷಣೆಯ ಬುದ್ಧಿಯನ್ನು, ಇನ್ನಿತರ ದುಷ್ಟ ಆಲೋಚನೆಗಳನ್ನು ತ್ಯಜಿಸಿ ನಾವು ಪರಿಪೂರ್ಣ ಮನುಷ್ಯರಾಗುವ ಕಡೆ. ನೀವು ಗುಡಿಸಲಲ್ಲಿ ಹುಟ್ಟಿದ್ದೀರೋ, ನೀವು ಅರಮನೆಯಲ್ಲಿ ಹುಟ್ಟಿದ್ದೀರೋ, ಅಥವಾ ನೀವು ತುಂಬ ವಿದ್ಯಾವಂತರೋ, ಅಥವಾ ನಿಮ್ಮ ಮನೆಯವರು ತುಂಬ ಶ್ರೀಮಂತರೋ, ಅಥವಾ ನೀವು ಕಡು ಬಡವರೋ, ಅಥವಾ ದರಿದ್ರರೋ ಶ್ರೀಮಂತರೋ, ನೀವೇನಾದರೂ ಆಗಿರಿ, ಯಾವುದೂ ಶಾಶ್ವತವಲ್ಲ. ಆದರೆ ಶಾಶ್ವತವಾದದ್ದು ಯಾವುದು? ಮನುಷ್ಯ ಧರ್ಮ, ದಾನ ಧರ್ಮ. ನಾವು ನಮಗಾಗಿ ಏನು ಮಾಡಿಕೊಂಡ್ವಿ ಅದು ಯಾವುದೂ ಶಾಶ್ವತವಲ್ಲ. ನಾವು ಇತರರಿಗಾಗಿ ಏನು ಮಾಡಿದ್ವಿ ಅದು ಶಾಶ್ವತವಾದದ್ದು. ನಮ್ಮ ಜೀವನದಲ್ಲಿ ನಾವು ನಮಗೋಸ್ಕರ ಏನೇನೋ ಮಾಡಿಕೊಳ್ಳಬೇಕು ಅಂತ ಕನಸು ಕಾಣ್ತೀವಿ. ನೋಡ್ಲಿಕ್ಕೆ ಚೆನ್ನಾಗಿ ಕಾಣಬೇಕು, ಒಳ್ಳೆ ಬಟ್ಟೆ ಹಾಕಬೇಕು, ಒಳ್ಳೆ ಊಟ ಮಾಡಬೇಕು, ಒಳ್ಳೆ ಮನೆ ಕಟ್ಟಿಕೊಳ್ಬೇಕು, ಸಹಜ. ನಾನು ಚೆನ್ನಾಗಿರಬೇಕು ಅನ್ನೋ ಆ ನಾನು ಅಥವಾ ನನ್ನದು ಅಥವಾ ನಾನು ಮೇಲಿನ ಜಾಗದಲ್ಲಿರಬೇಕು ಅಥವಾ ನಾನು ಎತ್ತರದಲ್ಲಿರಬೇಕು, ಇದು ಪ್ರಕೃತಿ ಮನುಷ್ಯನಿಗೆ ಕೊಟ್ಟಿದೆ ಆ ಗುಣವನ್ನು. ಹೌದು, ನಾನು ಮೊದಲು ಹೆಮ್ಮರವಾಗಬೇಕು. ಆದರೆ ಜೀವನವನ್ನು ಮುಗಿಸುವ ಹೊತ್ತಿಗೆ ನಮ್ಮ ಬದುಕನ್ನು ಸುಮ್ಮನೆ ಹಾಗೆ ಅವಲೋಕನ ಮಾಡಿದಾಗ ಬರೀ ನಾವು ಸ್ವಾರ್ಥಿಗಳಾಗ್ಬಿಟ್ಟು ನಮಗೆ ನಾವು ಪಡ್ಕೊಳ್ಳೋಕೆ, ನಾವು ಸಂಗ್ರಹಿಸಿಡ್ಲಿಕ್ಕೆ, ನಾವು ಸಿರಿವಂತರಾಗಲಿಕ್ಕೆ, ನಾವು ಧನವಂತರಾಗಲಿಕ್ಕೆ, ಅಥವಾ ನಾನೆಲ್ಲರಿಗಿಂತ ಮುಖ್ಯವಾಗಿ ಪರಿಗಣನೆಗೆ ಒಳಪಡಬೇಕು, ಅಥವಾ ನನಗೆಲ್ಲರೂ ಮಹತ್ವ ಕೊಡಬೇಕು, ಈ ನಿಟ್ಟಿನಲ್ಲಿ ನಾನು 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 ಅನ್ನುವ ಆ ಭಾವನೆ ಹೆಚ್ಚಾದಾಗ ಬರೀ ಪಾಪವನ್ನು ಹೊತ್ತು ಇಹಲೋಕವನ್ನು ತ್ಯಜಿಸಿರ್ತೀರ. ಜೀವನದ ಅಥವಾ ಅರ್ಥಾತ್ ಸಾವಿನ ನಂತರ ನಿಮಗೆ ಸ್ವರ್ಗವೋ ನರಕವೋ ಅದು ಒಬ್ಬ ಜ್ಯೋತಿಷಿಗೆ ಖಂಡಿತ ಗೊತ್ತಿರಲಿಕ್ಕಿಲ್ಲ, ಅಥವಾ ಇನ್ಯಾರೋ ಗುರುಗಳಿಗೆ ಖಂಡಿತ ಗೊತ್ತಿರಲಿಕ್ಕಿಲ್ಲ. ಆತ್ಮಸಾಕ್ಷಿ ಇರೋರಾದರೆ ನಿಮಗೆ ಗೊತ್ತಿರುತ್ತೆ, ನೀವು ಸತ್ತ ನಂತರ ಬೆಳಕಿನ ಹಾದಿಗೆ ಹೋಗ್ತಿರೋ ಕಡು ಕತ್ತಲೆಗೆ ಹೋಗ್ತಿರೋ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ಯಾಕಂದರೆ ಸ್ವಯಂ ನಿಮ್ಮ ಜೀವನದಲ್ಲಿ ಆದಂತಹ ಪುಣ್ಯ ಕಾರ್ಯಗಳು, ಪಾಪ ಕಾರ್ಯಗಳು ನಿಮಗಿಂತ ಪ್ರತ್ಯಕ್ಷವಾದ ಸಾಕ್ಷಿ, ನಿಮ್ಮ ಆತ್ಮಕ್ಕಿಂತ ಪ್ರತ್ಯೇಕವಾದ ಸಾಕ್ಷಿ ಯಾವುದೂ ಇಲ್ಲ. CCTVಗಳು ನೋಡಿಲ್ಲದೆ ಇರಬಹುದು, ಅಥವಾ ಯಾರೋ ಮಹನೀಯರದನ್ನು ನೋಡಿಲ್ಲದೆ ಇರಬಹುದು, ಅಥವಾ ಯಾರೋ ಊರಿನ ಹಿರಿಯರದನ್ನು ನೋಡಿಲ್ಲದೆ ಇರಬಹುದು. ನಿಮ್ಮ ಆತ್ಮ ಎಲ್ಲದಕ್ಕೂ ಸಾಕ್ಷಿಯಾಗಿತ್ತಲ್ಲ. ಆತ್ಮಸಾಕ್ಷಿ ಅಂತ ಒಂದಿದ್ರೆ ನಾವು ನಮ್ಮ ಬದುಕನ್ನು ಕೊಡುವ ಕೈ ನಮ್ಮದಾಗಬೇಕು, ನೀಡುವ ಕೈ ನಮ್ಮದಾಗಬೇಕು. ಬೇಡುವ ಸ್ಥಿತಿ ಯಾವ ಮನುಷ್ಯನಿಗೂ ಬರಬಾರ್ದು. ಹಾಗೂ ಬಂತ ಅದೇನು ಕೆಟ್ಟದ್ದಲ್ಲ. ಅಯ್ಯೋ ನಾನು ಬೇಡ್ತಾ ಇದ್ದೀನಲ್ಲಪ್ಪ, ಅಯ್ಯೋ ನಾನು ಒಂದು ದಿವಸ ಹೇಗಿದ್ದೆ, ಯಾಕೆ ಭಗವಂತ ನನ್ನನ್ನು ಈ ಸ್ಥಿತಿಗೆ ತಗೊಂಡು ಬಂದ ಇವತ್ತು? ನಮ್ಮೆಲ್ಲರಿಗೂ ಅನಿಸಿರುತ್ತೆ. ಅವತ್ತು ಯಾವತ್ತೋ ಸುಖ, ಸಂತೋಷಗಳು, ನೆಮ್ಮದಿ, ಯಶಸ್ಸು, ಕೀರ್ತಿ ಎಲ್ಲವೂ ಬಂದಿರುತ್ತೆ. ಅದು ಬದುಕಿನ ಒಂದು ಮುಖ. ಇನ್ನೊಂದು ಕಡೆ ಇನ್ನೊಂದಷ್ಟು ಕಾಲ ಉರುಳಿದ ಮೇಲೆ ಯಾವ ಕೀರ್ತಿ, ಯಶಸ್ಸು, ಸಂತೋಷ, ಆನಂದ, ಜೈಕಾರ, ಅಭಿಮಾನಿ ಎಲ್ಲವೂ ಇದ್ದ ಅದೇ ಮನುಷ್ಯ ಏನೂ ಇಲ್ಲದ ದರಿದ್ರತನದ ಸ್ಥಿತಿಯನ್ನು ತಲುಪುತ್ತಾನೆ. ಬದುಕಿನ ಎರಡು ಮುಖ. ಸಂತೋಷ ಅನ್ನೋದೊಂದು ಮುಖವಾದರೆ ದುಃಖ ಅನ್ನೋದು ಒಂದು ಮುಖ. ಅವು ಅನಿವಾರ್ಯ. ನಾನು ಸಂತೋಷದಲ್ಲೇ ಇರ್ತೀನಿ, ಅದು ಭ್ರಮೆ. ಅಥವಾ ಬರೀ ದುಃಖದಲ್ಲೇ ನಿನ್ನ ಜೀವನ ಹಾಳಾಗುತ್ತಾ? ಖಂಡಿತ ಇಲ್ಲ. ಸುಖಸ್ಯಾನಂತರಂ ದುಃಖ, ದುಃಖಸ್ಯ ನಂತರಂ ಸುಖಂ. ದುಃಖದ ನಂತರ ಸುಖ, ಸುಖದ ನಂತರ ದುಃಖ. ಅವು ಸೂರ್ಯಚಂದ್ರರು ಎಷ್ಟು ಸತ್ಯವೋ, ಹಗಲು ರಾತ್ರಿ ಎಷ್ಟು ಸತ್ಯವೋ, ಹಾಗೆ ಸೋಲು ಗೆಲುವು ಅಷ್ಟೇ ಸತ್ಯ. ಹಾಗಾಗಿ ನಾವು ನಮ್ಮ ಬದುಕಲ್ಲಿ ಕೊಡುವ ಕೈಯಾಗಬೇಕು. ಏನು ಕೊಡಬೇಕು ಸರ್? ನಮಗೇ ದುಡ್ಡಿಲ್ಲ ಸರ್, ನಾವು ಇನ್ಯಾರಿಗೆ ಏನು ಕೊಡ್ಲಿಕ್ಕೆ ಸಾಧ್ಯ? ನಾವೇ ಒಬ್ಬರ ಹತ್ರ ಬೇಡ್ತೀವಿ. ಕೊಡುವುದು ಅಂದ ತಕ್ಷಣ ನಮ್ಮ ತಲೆಗೆ ಬರುವುದೇನು? ಹಣ. ಹಣ ಕೊಟ್ಟರೆ ಮಾತ್ರ ಏನೋ ಕೊಟ್ಟಂಗೆ ಅಂತ ಇಲ್ಲ. ಹಣ ಕೊಡುವವನಿಗಿಂತ ನಿನ್ನ ಗುಣದಲ್ಲಿ ಇನ್ನೊಬ್ಬನನ್ನು ಬದಲಾವಣೆ ಮಾಡ್ತೀಯಲ್ಲ, ನಿನ್ನ ಗುಣದ ಮೂಲಕ, ನಿನ್ನ ಮಾತಿನ ಮೂಲಕ, ನಿನ್ನ ಸುಂದರವಾದ, ಹಿತವಾದ ಹಾಗೂ ಯಾವುದೇ ಸ್ವಾರ್ಥವಿಲ್ಲದ ಮಾತಿನಿಂದ ಒಬ್ಬರಿಗೆ ಕೊಡುವ ಬುದ್ಧಿಮಾತು ಅಥವಾ ಒಂದು ಸಮಾಧಾನ ಅಥವಾ ಅನ್ನದಾನ ಅಥವಾ ರಕ್ತದಾನ ಅಥವಾ ನೇತ್ರದಾನ ಜ್ಞಾನದಾನ, ಯಾವ ದಾನವನ್ನಾದರೂ ಸರಿ ನೀವು ಕೊಡ್ಬೋದು. ಅಯ್ಯೋ ನಮ್ಮ ಹತ್ರ ಹಣ ಇಲ್ಲ, ಆದರೆ ಒಂದೆರಡು ಒಳ್ಳೆ ಮಾತಾಡಲಿಕ್ಕೆ ಬಡತನ ಯಾಕೆ? ಅಥವಾ ಒಂದೆರಡು ಒಳ್ಳೆ ಮಾತು ಮಾಡಲಿಕ್ಕೂ ಬಡತನವಾ? ದುಡ್ಡು ಕೊಡಲಿಕ್ಕೆ ಆಗದೇ ಇರ್ಬೋದು ನಮಗೆ. ಈ ಮೂಲಕ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು, ನೀವು ಶಿವನನ್ನು ಪೂಜೆ ಮಾಡ್ತಿರೋ, ನೀವು ವಿಷ್ಣುವನ್ನು ಪೂಜೆ ಮಾಡ್ತಿರೋ, ಅಥವಾ ನೀವು ಯೇಸು ಅಲ್ಲ ಯಾರನ್ನಾದರೂ ಪೂಜೆ ಮಾಡಿ, ಆದರೆ ಮೊದಲು ಸಮಾಜದಲ್ಲಿರ್ತಕ್ಕಂತಹ ಇತರರನ್ನು ಗೌರವದಿಂದ ಹಾಗೂ ಶ್ರದ್ಧಾ ಮನೋಭಾವದಿಂದ ನಮ್ಮ ಹಾಗೆ ಅವರೂ ಮನುಷ್ಯರು ಅಂತ ನಾವು ಎಲ್ಲಿವರೆಗೂ ಅರ್ಥ ಮಾಡಿಕೊಳ್ಳೋದಿಲ್ವೋ, ನೀವು ಯಾವ ದೇವರನ್ನು ಪೂಜಿಸಿದರೂ ಯಾವ ದೇವರೂ ನಿಮ್ಮ ಸಹಾಯಕ್ಕೆ ಬರುವುದಿಲ್ಲ. ಯಾಕಂದರೆ ಎಲ್ಲ ಪುರಾಣಗಳು, ಎಲ್ಲ ಮಹನೀಯರು, ಅದು ಮೈಥಾಲಜಿ ಇರಲಿ ಅಥವಾ ಅದು ಇತಿಹಾಸ ಇರಲಿ, ಅಲ್ಲಿ ಬಂದಂಥ ಎಲ್ಲ ಮಹನೀಯರು ಹೇಳಿ ಹೋಗಿದ್ದು ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನು ಅಷ್ಟೇ ಅಲ್ಲ, ಒಬ್ಬ ಮನುಷ್ಯ ಸಕಲ ಜೀವರಾಶಿಗಳನ್ನು ಒಂದು ಜಿರಲೆಯಿಂದ, ಒಂದು ಹಾವಿನಿಂದ, ಒಂದು ಇರುವೆಯಿಂದ ಹಿಡಿದು ಎಲ್ಲವನ್ನೂ ಕರುಣೆಯಿಂದ ಕಾಣಬೇಕು ಅಂತ. ಈಗ ಹಾವು ಕಚ್ಚುತ್ತೆ ಸರ್, ಅದನ್ನ ಹೆಂಗೆ ಕರುಣೆಯಿಂದ ನೋಡಲಿ? ಅರೆ ಹಾವು ನಿಮ್ಮನ್ನು ಹುಡುಕೊಂಡು ಬಂದು ಕಚ್ಚುತ್ತಾ? ಇಲ್ಲ, ನಾವು ಅದರ ಹತ್ರ ಹೋದೋ. ಹಾವುಗಳನ್ನು ಕಂಡ್ರೆ ಸಾಕು ಕೊಲ್ಲಬೇಕು ಅನ್ನೋ ಆ ಅನ್ಎಜುಕೇಟೆಡ್ ಮನಸ್ಥಿತಿಯಿಂದ ಎಲ್ಲಾದರೂ ಸಿಕ್ಕರೆ ಅದನ್ನು ಒಂದು ಡಬ್ಬಿ ಒಳಗಡೆ ಹಾವಿಡಿಯೋರ ಕೈಲಿ ಹಿಡಿಸಿ ಅದನ್ನು ಕಾಡಿಗೆ ಬಿಡುವ ಒಂದು ಎಜುಕೇಟೆಡ್ ಮನಸ್ಥಿತಿ ಶುರುವಾಗ್ತಾ ಇದೆ. ಅದು ಭಾಳ ಒಳ್ಳೆಯದು. ಅಂದರೆ ಇದನ್ನೇ ಭಗವಂತ ಹೇಳಿದ್ದು, ಸಕಲ ಜೀವರಾಶಿಗಳಿಗೂ ಕರುಣೆಯನ್ನು ತೋರು. ಅಂದರೆ ಅಯ್ಯೋ ತಡಿಯಪ್ಪ ಹಾವು ಹೊಡಿಬಾರ್ದು, ಅದು ಮನೆಯೊಳಗೆಲ್ಲ ಓಡಾಡ್ಕೊಂಡಿರಲಿ, ಗುರುಗಳು ಹೇಳಿದ್ರೆ ಕರುಣೆ ತೋರಬೇಕು. ಅದು ಹಾಗಲ್ಲ. ವಿಷಜಂತುಗಳ ಜೊತೆ ನಾಗರಿಕರು ಬದುಕಲಿಕ್ಕೆ ಆಗೋದಿಲ್ಲ, ಅದು ಸತ್ಯ. ವಿಷಜಂತುಗಳು ಅಂದರೆ ಹಾವು ಮಾತ್ರನಾ? ವಿಷಜಂತುಗಳು ಅಂದರೆ ಸೊಳ್ಳೆ ಮಾತ್ರನಾ? ವಿಷಜಂತುಗಳು ಅಂದರೆ ಅದು ಹುಲಿ, ಸಿಂಹ ಇವು ಮಾತ್ರನೇ? ಇಲ್ಲ, ಮನುಷ್ಯರಲ್ಲೂ ವಿಷ ಇದೆ, ಹೌದಲ್ವಾ? ಹಾವು, ಮೊಸಳೆ, ಇರುವೆ, ಇನ್ನಿತರ ಜಲಚರಗಳು ಅಥವಾ ಉಭಯವಾಸಿಗಳು ಅಥವಾ ಪ್ರಾಣಿಗಳು, ಇವುಗಳಿಂದ ಹೇಗೆ ರಕ್ಷಣೆಗೆ ಒಳಪಡ್ತೀವೋ ಹಾಗೆ ನಮ್ಮ ಜೊತೆ ಇರುವ ಮನುಷ್ಯರಲ್ಲೂ ವಿಷ ಇದೆ. ಅವರಿಗೆ ಕೋರೆ ಹಲ್ಲುಗಳಿರದೇ ಇರ್ಬೋದು, ಅಥವಾ ಅವರಿಗೆ ದೈತ್ಯವಾದ ದೇಹ ಇಲ್ಲದೆ ಇರ್ಬೋದು. ಅಂತರಂಗದಲ್ಲಿ ಇನ್ನೊಬ್ಬರಿಗೆ ಕೆಡುಕು ಬಯಸಬೇಕು ಅನ್ನೋ ವಿಷ ಇದೆಯಲ್ಲ, ಇದು ಹಾವಿಗಿಂತ ದೊಡ್ಡ ವಿಷ ಇದು.
ಹಾಗಾಗಿ ನಮ್ಮ ಬದುಕಲ್ಲಿ ಎಂದಿಗೂ ಕೂಡ ಮೇಲೆಲ್ಲೋ ಇರುವ ಭಗವಂತನನ್ನು ಕಾಣುವ ಹಾದಿಯಲ್ಲಿ ಸುತ್ತಲಿರುವ ಮನುಷ್ಯರನ್ನು ಅತ್ಯಂತ ಅಗೌರವದಿಂದ ಕಾಣುವುದು, ದೇವಸ್ಥಾನದ ಒಳಗಡೆ ಬಂದ ತಕ್ಷಣ ದೇವರಿಗಿಂತ ಪೂಜಾರಿಯನ್ನು ತುಂಬ ಚೆನ್ನಾಗಿ ಮಾತಾಡಿಸೋ ಬುದ್ಧಿ ಇರೋ ಒಬ್ಬ ಭಕ್ತ, ದೇವಸ್ಥಾನದ ಹೊರಗಡೆ ಇರತಕ್ಕಂಥ ಸ್ವಾಮಿ ಧರ್ಮ ಮಾಡಿ ಅಂತ ಕೇಳ್ತಾ ಇರುವ ಆ ಬದುಕು ಯಾಕೋ ದರಿದ್ರತನ ಬಂದುಬಿಟ್ಟಿದೆ. ಪಾಪ ಅವನು ಬೇಡತಾ ಇದ್ದಾನೆ, ಅವನನ್ನು ಕಾಲಲ್ಲಿ ಒದ್ದು ಬಂದು ನೀವು ದೇವರಿಗೆ ಏನು ತುಪ್ಪದ ಅಭಿಷೇಕ ಮಾಡಿದ್ರು ಕೂಡ ಅದು ದೇವರಿಗೆ ಸಲ್ಲುವುದಿಲ್ಲ ಅಂತ. ದೇವರು ಅದು ವಿಗ್ರಹ ರೂಪದಲ್ಲಿಲ್ಲ, ಕಲ್ಲಿನಲ್ಲಿ ಅಥವಾ ಕಲ್ಲು ದೇವರಲ್ಲ, ಮಣ್ಣು ದೇವರಲ್ಲ, ಏನೂ ದೇವರಲ್ಲ. ಆದರೆ ಎಲ್ಲ ಕಡೆಯೂ ದೇವರಿದ್ದಾನೆ ಅಂತ ಎಲ್ಲಿಯವರೆಗೂ ನಮಗೆ ಅರಿವಿಗೆ ಬರುವುದಿಲ್ಲವೋ ಅಲ್ಲಿಯವರೆಗೂ ನಾವು ಮಾಡಿದ ಅಭಿಷೇಕಗಳಲ್ಲೆಲ್ಲ ನಮ್ಮ ಪಾಪವನ್ನು ಪರಿಹರಿಸುವ ಶಕ್ತಿ ಇರುವುದಿಲ್ಲ. ಇದು ನಾವು ಅರ್ಥ ಮಾಡಿಕೊಳ್ಬೇಕಾಗಿರೋದು. ಅಧ್ಯಾತ್ಮ ಅಂದರೆ ಗಂಧಕಡ್ಡಿ ಹಚ್ಕೊಂಡು ಒಂದು 50 ಗಂಧಕಡ್ಡಿ ಒಟ್ಟಿಗೆ ಹಿಡ್ಕೊಂಡು ಪೂಜೆ ಮಾಡಿ ಮನೆಯಲ್ಲೆಲ್ಲ ಗಮ್ಮನ್ನೋ ಥರ ಸುಗಂಧವನ್ನು ಹಚ್ಚಿ ಅಥವಾ ಗಂಧದ ಕಡ್ಡಿಯನ್ನು ಹಚ್ಚಿ ಕರ್ಪೂರವನ್ನು ಹಚ್ಚಿ ದೊಡ್ಡ ದೊಡ್ಡ ಹಾರವನ್ನು ತಂದು ಭಗವಂತನಿಗೆ ಅಥವಾ ದೇವರಿಗೆ ಹಾಕಿ ಅಲ್ಲಿ ಮೂಲೆಯಲ್ಲಿರುವ ಅಜ್ಜಿ ತಾತನ ಕಾಲು ಮುಟ್ಟಿ ನಮಸ್ಕಾರ ಮಾಡಿ, ತಂದೆ ತಾಯಿಯ ಕಾಲು ಮುಟ್ಟಿ ನಮಸ್ಕಾರ ಮಾಡಿ ಅವರಿಗೆ ನೀನು ತಲೆಬಾಗದ ಹೊರತು ನೀನು ಯಾವ ದೇವರಿಗೆ ಏನು ಪೂಜೆ ಮಾಡಿದ್ರೂ ಅರ್ಥ ಇಲ್ಲ ಸ್ವಾಮಿ. ನೇರವಾಗಿ ಹೇಳ್ಬಿಡ್ತೀನಿ, ಭಗವಂತ ನನ್ನ ಮೇಲೆ ಕೋಪ ಮಾಡಿಕೊಳ್ಳುತ್ತಾನ? ಭಗವಂತನೇ ನನ್ನನ್ನು ಇಲ್ಲಿ ಕಳಿಸಿದ್ದಾನೆ. ಏನು ಜನರು ಯಾವುದನ್ನು ಪೂಜೆ ಎಂದುಕೊಂಡಿದ್ದಾರೆ ಅದು ಪೂಜೆಯಲ್ಲ, ಪೂಜೆ ಬೇರೆ ಇದೆ. ಭಗವಂತ ಅದಕ್ಕೆ ಬೇಜಾರು ಮಾಡಿಕೊಳ್ಳುವುದಿಲ್ಲ. ನೀವು ಪೂಜೆ ಮಾಡಲಿಲ್ಲ ಅಂದರೆ ದೇವ್ರ ಪೂಜೆ ಬೇಜಾರು ಪೂಜೆ ಮಾಡಿ, ಅದು ಅಂತರಂಗಕ್ಕೊಂದು ಶ್ರದ್ಧೆಯನ್ನು ಕೊಡುತ್ತೆ. ನಮ್ಮ ಏನು ಏನು ಗಂಟೆಯನ್ನು ಅಳ್ಳಾಡಿಸೋದಾಗಿರೋದ್ರಿಂದ, ಗಂಧಕಡ್ಡಿಯನ್ನು ಹಚ್ಚೋದ್ರಿಂದ, ಕರ್ಪೂರವನ್ನು ಹಚ್ಚೋದ್ರಿಂದ ಅಥವಾ ಗಂಟೆಯನ್ನು ಅಳ್ಳಾಡಿಸೋದ್ರಿಂದ, ಹೀಗೆ ಆ ಪ್ರತಿ ನಾದ, ತರಂಗ, ಸುವಾಸನೆ ಎಲ್ಲದೂ ಕೂಡ ಮನುಷ್ಯನನ್ನು ಆ ನೆಮ್ಮದಿಯ ಪಥದತ್ತ, ಏಕಾಗ್ರತೆಯತ್ತ, ಮನಃಶಾಂತಿಯತ್ತ ಕರ್ಕೊಂಡು ಹೋಗ್ಲಿಕ್ಕೆ ಇವೆಲ್ಲವೂ ಇದ್ದಾವೆ ಹೊರತು ಬಟ್ ಇದೇ ಅಂತಿಮ ಅಲ್ಲ. ಪೂಜೆಗಳು, ಗಂಧದ ಕಡ್ಡಿಯ ವಾಸನೆ, ಕರ್ಪೂರ, ಮಂಗಳಾರತಿ ಇವೆಲ್ಲ ಆ ಮಹತ್ತತ್ವ ಏನಿದೆ ಅಥವಾ ಆ ಪರಮಾತ್ಮನಿಗೆ ಹೋಗಲಿಕ್ಕೆ ಅದೊಂದು ದಾರಿಯೇ ಹೊರತು ಅದೇ ಪರಮಾತ್ಮ ಅಲ್ಲ. ಅದನ್ನೇ ಅಂತಿಮ ಅಂದುಕೊಂಡು ನೀವು ಅಲ್ಲಿ ಕೂತ್ಕೊಳ್ಬಾರ್ದು. ಇದು ಬಹಳ ಮುಖ್ಯವಾದ ವಿಚಾರ.